ಎಲ್ಲರಿಗೂ ನಮಸ್ಕಾರ. Shobha Aduge Mane ಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ನವಣಿ ಹೋಳಿಗೆ ಅಥವಾ ಹುರಕ್ಕಿ ಹೋಳಿಗೆ ಮಾಡುತ್ತೇನೆ. ಇದನ್ನು ವಿಶೇಷ ಸಂದರ್ಭಗಳಲ್ಲಿ ಮಾಡುತ್ತಾರೆ. ಇದನ್ನು ಮಾಡಲು ನಾನು ಇಲ್ಲಿ ಮೈದಾ ಹಿಟ್ಟು ಮತ್ತು ಬೆಲ್ಲ, ನವಣೆ ಮತ್ತು ಕಡಲೆಬೇಳೆ, ಕರಿಯಲು ಎಣ್ಣೆ, ಉಪ್ಪು ಮತ್ತು ಏಲಕ್ಕಿ ಪುಡಿಯನ್ನು ತೆಗೆದುಕೊಂಡಿದ್ದೇನೆ. ನಂತರ ಒಂದು ಪಾತ್ರೆಗೆ ಮೈದಾ ಹಿಟ್ಟನ್ನು ಹಾಕಿ ಅದಕ್ಕೆ 2 ಚಮಚ ತುಪ್ಪವನ್ನು ಹಾಕಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಮೃದುವಾಗಿ ನಾದಿ ಮೇಲೆ ತಂಬಲರ್ಬಿ ಮುಚ್ಚಿ ಇದನ್ನು 2 ಗಂಟೆಗಳ ಕಾಲ ನೆನೆಯಲು ಬಿಡಬೇಕು. ಎಷ್ಟು ನೆನೆಯುತ್ತವೆ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತದೆ. ನಂತರ ಒಂದು ಪಾತ್ರೆಗೆ ನವಣೆಯನ್ನು ಹಾಕಿ ಮೊದಲು ಹೈ ಫ್ಲೇಮಲ್ಲಿ ಹುರಿದು ನಂತರ ಸಣ್ಣ ಉರಿಯಲ್ಲಿ ಗಮ್ಮೆನ್ನುವ ಹಾಗೆ ಹುರಿದುಕೊಳ್ಳಬೇಕು. ಈ ರೀತಿಯಾಗಿ ಹುರಿದುಕೊಳ್ಳಬೇಕು. ಈಗ ಚೆನ್ನಾಗಿ ಹುರಿದಿದ್ದು ಆಗಿದೆ. ಇದನ್ನು ಬೇರೆ ಪಾತ್ರೆಗೆ ವರ್ಗಾಯಿಸಬೇಕು. ನಂತರ ಅದೇ ಪಾತ್ರೆಗೆ ಕಡಲೆಬೇಳೆಯನ್ನು ಹಾಕಿ ಅದು ಸಣ್ಣ ಉರಿಯಲ್ಲಿ ಗಮ್ಮೆನ್ನುವ ಹಾಗೆ ಹುರಿದುಕೊಳ್ಳಬೇಕು. ಈ ರೀತಿಯಾಗಿ ಹುರಿದುಕೊಳ್ಳಬೇಕು. ಹುರಿದಿಟ್ಟ ನವಣೆಗೆ ಇದನ್ನು ಹಾಕಿ ಮಿಕ್ಸ್ ಮಾಡಿ ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೌಡ್ರ್ ಮಾಡಿಟ್ಟುಕೊಳ್ಳಬೇಕು. ಈ ರೀತಿಯಾಗಿ ಪೌಡ್ರ್ ಮಾಡಿಟ್ಟುಕೊಳ್ಳಬೇಕು. ನಂತರ ಒಂದು ಪಾತ್ರೆಗೆ ಬೆಲ್ಲವನ್ನು ಹಾಕಿ ಬೆಲ್ಲ ಕರಗಲು ಸ್ವಲ್ಪ ನೀರನ್ನು ಹಾಕಿ ಇದನ್ನು ಕುದಿಯಲು ಬಿಡಬೇಕು. ಇದು ಪಾಕ ಮಾಡುವುದು ಬೇಡ, ಬೆಲ್ಲ ಕರಗಿ ಕುದ್ದರೆ ಸಾಕು. ಈಗ ಚೆನ್ನಾಗಿ ಬೆಲ್ಲ ಕರಗಿ ಕುದ್ದಿದೆ. ಈಗ ಇದಕ್ಕೆ ಮಿಕ್ಸಿ ಮಾಡಿದ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಮೊದಲು ಅರ್ಧದಷ್ಟು ಹಾಕಿಕೊಂಡು ನಂತರ ನೋಡಿಕೊಂಡು ಉಳಿದ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೂರಣ ತಯಾರಿಸಿಕೊಳ್ಳಬೇಕು. ಈಗ ಹೂರಣ ರೆಡಿಯಾಗಿದೆ. ಇದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲೆ ಮುಚ್ಚಳ ಮುಚ್ಚಿ ಹೂರಣ ಆರುವ ತನಕ ಬಿಡಬೇಕು. ಈಗ ಹೂರಣ ಆರಿದೆ, ಕನಕವು ಚೆನ್ನಾಗಿ ನೆನೆದಿದೆ. ಈಗ ಹೂರಣವನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ನಂತರ ನೆನೆದ ಕನಕದಿಂದ ಹೋಳಿಗೆಗೆ ಹೂರಣ ಎಷ್ಟು ತಗೊಂಡಿರುತ್ತೇವೋ ಅಷ್ಟು ಹಿಟ್ಟನ್ನು ತೆಗೆದುಕೊಂಡು ಈ ರೀತಿ ಸ್ವಲ್ಪ ಲಟ್ಟಿಸಿ ಅದರಲ್ಲಿ ಹೂರಣ ಇಟ್ಟು ತುಂಬಿಕೊಳ್ಳಬೇಕು.
ಈ ರೀತಿ ತುಂಬಿಕೊಳ್ಳಬೇಕು. ಈ ಹೋಳಿಗೆ 10-12 ದಿನ ಇಟ್ಟರೂ ಕೆಡುವುದಿಲ್ಲ. ಮೇಲೆ ಕ್ರಿಸ್ಪಿಯಾಗಿ ಒಳಗೆ ಜ್ಯೂಸಿಯಾಗಿರುತ್ತದೆ. ತುಪ್ಪದಿಂದ ಸವಿದರೆ ಬಹಳ ರುಚಿಯಾಗಿರುತ್ತದೆ. ಇದನ್ನು ಈಗ ಮೊಟ್ಟೆ ಆಕಾರದಲ್ಲಿ ಲಟ್ಟಿಸಿಕೊಳ್ಳಬೇಕು. ಈ ರೀತಿ ಲಟ್ಟಿಸಿಕೊಂಡು ಕಾದ ಎಣ್ಣೆಯಲ್ಲಿ ಲೋ ಫ್ಲೇಮಲ್ಲಿ ಇದನ್ನು ಕರಿದುಕೊಳ್ಳಬೇಕು. ಈ ರೀತಿ ಕರಿದುಕೊಳ್ಳಬೇಕು. ಸಣ್ಣ ಉರಿಯಲ್ಲಿ ಕರಿಯೋದರಿಂದ ಮೇಲೆ ಕ್ರಿಸ್ಪಿಯಾಗಿ ಒಳಗೆ ಜ್ಯೂಸಿಯಾಗಿ ಇರುವುದು. ಎಲ್ಲ ಪೂರಿಗಳು ಅಥವಾ ಎಣ್ಣೆ ಹೋಳಿಗೆ ಅನ್ನುತ್ತಾರೆ ನಮ್ಮ ಕಡೆ, ಹುರಕೆ ಹೋಳಿಗೆ ಅನ್ನುತ್ತಾರೆ, ನವಣೆ ಹೋಳಿಗೆನೂ ಅನ್ನುತ್ತಾರೆ. ಈ ರೀತಿಯಾಗಿ ಕರಿದುಕೊಳ್ಳಬೇಕು. ಇಷ್ಟಾದರೆ ಸಾಕು. ಈಗ ಎಣ್ಣೆ ಹೋಳಿಗೆ ರೆಡಿಯಾಯಿತು. ಇನ್ನೊಂದು ಕರಿದು ತೋರಿಸುತ್ತೇನೆ. ಈ ರೀತಿಯಾಗಿ ಎಲ್ಲ ಹೋಳಿಗೆಗಳನ್ನು ಕರಿದಿಟ್ಟುಕೊಳ್ಳಬೇಕು. ಈಗ ಕರಿದಿದ್ದು ಆಗಿದೆ. ತುಪ್ಪದಿಂದ ಸವಿದರೆ ಬಹಳ ರುಚಿಯಾಗಿರುತ್ತದೆ.